Hello everyone, welcome back to my channel. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರೂ ನಾರ್ಮಲಾಗಿ ಒಂದು ಎಳ್ಳು ಬೀರ್ತಾರೆ, ಬಟ್ ನಾನು ನನ್ನ ಮಗಳಿಗೆ ಒಂದು ಡಿಫ್ರೆಂಟ್ ರೀತಿಯಲ್ಲಿ ಒಂದು ಹ್ಯಾಂಪರ್ ರೀತಿ ಮಾಡೋಣ ಅಂತ ಈ ಥರ ಒಂದು ಹ್ಯಾಂಪರ್ ರೆಡಿ ಮಾಡಿದ್ದೀನಿ. ಈ ಸಂಕ್ರಾಂತಿನ ತುಂಬ ಡಿಫ್ರೆಂಟಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳದು ಫಸ್ಟ್ ಅಂದರೆ ಸೆಕೆಂಡ್ ಸಂಕ್ರಾಂತಿ, ಬಟ್ ಅವಳು ಎಳ್ಳು ಬೀರ್ತಿರೋದು ಫಸ್ಟ್ ಇಯರಿಂದ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಾನು ತುಂಬ ಯೂನಿಕಾಗಿ ಪರ್ಟಿಕ್ಯುಲರ್ ಆಗಿದ್ದೀನಿ ಎಲ್ಲದ್ರ ಮೇಲೂ. ಸೊ ಎಳ್ಳು ಬೀರುವಾಗ ಯಾಕೆ ಪ್ಲಾಸ್ಟಿಕ್ ಅಥವಾ ಒಂದು ಪೇಪರ್ ಕವರಲ್ಲಿ ಕೊಡಬೇಕು ಅಂತ ಅಂದ್ಬಿಟ್ಟು ಇವಾಗ ನಾನು ಹೊಸ ಥರ ಏನಾದರೂ ಯೋಚನೆ ಮಾಡೋಣ ಅಂತ ಹೇಳಿ ನಾನು ಒಂದು ಹ್ಯಾಂಪರ್ ರೆಡಿ ಮಾಡಿದ್ದೀನಿ. Like this, see how beautiful it is. ಈ ಹ್ಯಾಂಪರ್ ರೆಡಿ ಮಾಡೋಕ್ಕೆ ನನಗೆ ಅರೌಂಡ್ ಒನ್ ಹ್ಯಾಂಪರ್ಗೆ ಓನ್ಲಿ 150 ರುಪೀಸ್ ಬಿದ್ದಿದೆ ಅಷ್ಟೇ. ತುಂಬ ಕಾಸ್ಟ್ಲಿ ಏನಿಲ್ಲ, ತುಂಬ ಗ್ರ್ಯಾಂಡಾಗೂ ಕಾಣಿಸ್ತಿದೆ, ತುಂಬ ರಾಯಲಿಟಿಯಾಗಿ ಕಾಣಿಸ್ತಿದೆ, ತುಂಬ ಯೂನಿಕ್ ಆಗಿರುತ್ತೆ. ಯಾವಾಗಲೂ ಒಂದೇ ಥರ ಎಳ್ಳು ಬೀರೋದಕ್ಕಿಂತ ಈ ಥರ ಎಳ್ಳು ಬೀರಿದ್ರೆ ಸ್ವಲ್ಪ ಯೂನಿಕ್ ಆಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಈ ಸ್ಟೀಲ್ ಬಾಕ್ಸು ಯೂಸ್ ಆಗುತ್ತೆ. ಇಲ್ಲ, ಒಳ್ಳೆ ಮೆಟೀರಿಯಲ್ ಸ್ಟೀಲ್ ಬಾಕ್ಸ್ ತೊಗೊಂಡಿದ್ದೀನಿ. ಇದು ಸಿಂಪಲ್ ಆಗಿ ದೇವ್ರ ಮುಂದೆ ಹೂವು ಇಡೋಕ್ಕೂ ಬೇರೆಯವ್ರಿಗೆ ಕೊಟ್ಟವ್ರಿಗೂ ಯೂಸ್ ಆಗುತ್ತೆ. ಸೊ ನನ್ನ ಐಡಿಯಾ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಓಕೆ, ಇದನ್ನು ಹೇಗೆ ಮಾಡಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇದರಲ್ಲಿ ಏನೇನು ಹಾಕಿದ್ದೀನಿ, ಇದನ್ನು ಹೇಗೆ ರೆಡಿ ಮಾಡಿದೆ, ಎಷ್ಟು ಖರ್ಚಾಯಿತು ಅಂತ ನಾನು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಓಕೆ, ಫಸ್ಟ್ ನಮಗೆ ಬೇಕಾಗಿರೋದು ಟ್ರೇ. ಇದು ಟ್ರೇ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಎಲ್ಲಿ ತರಿಸಿದ್ದು, ಎಷ್ಟು ರೂಪಾಯಿ ಆಯಿತು ಅಂತ ಎಲ್ಲ ಅದನ್ನು ಬೇಕಾದ್ರೆ ಚೆಕ್ ಮಾಡಿ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ವೀಳ್ಯದೆಲೆ ಮತ್ತು ಅಡಿಕೆ. ನೆಕ್ಸ್ಟ್ ನಾನು ಒಂದು ಸ್ಟೀಲ್ ಬಾಕ್ಸ್ ಕೊಡೋಣ ಅಂತ ಒಂದು ಸ್ಟೀಲ್ ಬಾಕ್ಸ್ ತೊಗೊಂಡಿದ್ದೀನಿ. ಅದಕ್ಕೆ ಎಳ್ಳು ಮತ್ತು ಸಕ್ಕರೆ ಹೆಚ್ಚು ಹಾಕೊಂಡಿದ್ದೀನಿ. ಈ ಸ್ಟೀಲ್ ಬಾಕ್ಸ್ ನನಗೆ ಅರೌಂಡ್ 30 ರುಪೀಸ್ಗೆಲ್ಲ ಬೀಳ್ತು. 35 ಹೇಳಿದ್ರು, ನಾನು ಬಲ್ಕಾಗಿ ತೊಗೊಂಡಿರೋದ್ರಿಂದ ನನಗೆ 30 ರುಪೀಸ್ಗೆ ಸಿಕ್ತು. ಈ ಬಾಕ್ಸ್ ಇಡೋಣ. ನೆಕ್ಸ್ಟು ಒಂದು ಕಬ್ಬಿನ ಪೀಸು, ನೆಕ್ಸ್ಟು ಬಾಳೆಹಣ್ಣು, ನೆಕ್ಸ್ಟು ಎಲ್ಚಿ ಹಣ್ಣು. ಎಲ್ಚಿ ಹಣ್ಣು ಸಂಕ್ರಾಂತಿ ಹಬ್ಬದಲ್ಲಿ ತುಂಬ ಮೇಯ್ನಾಗಿ ಇದು ಮಾಡ್ತಾರೆ. ಇದ್ರ ತುಂಬ ದೊಡ್ಡ ಕಥೆನೇ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಡಿಸ್ಕಸ್ ಮಾಡೋಣ. ನೆಕ್ಸ್ಟು ಎಳ್ಳು ಏನಾದರೂ ಕೊಡಬೇಕು ಅಂತ ಹೇಳ್ತಾರಲ್ವ, ಅದಕ್ಕೆ ನಾನು ಈ ಥರದ್ದೊಂದು ಎಳ್ಳುಂಡೆ ಮತ್ತು ಒಂದು ಇದು ಚಿಕ್ಕಿ, ಇದೆರಡೂ ಈ ಥರ ಒಂದು ಪಾಟ್ಲಿಯಲ್ಲಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಇದೊಂದು ಪಾಟ್ಲಿ. ನೆಕ್ಸ್ಟ್ ಒಂದು ಇದು ಕಂಪ್ಲೀಟ್ಲಿ ಆಪ್ಷನಲ್, ಒಂದೇನಾದರೂ ನೋಟ್ ಏನಾದರೂ ಹಾಕಬೇಕು ಅಂದರೆ ಇದು ಒಂದು ನೋಟು ಈ ಥರ ಹಾಕಬೇಕು. ಇದು ಹ್ಯಾಂಪರು. ಇಷ್ಟು ರೆಡಿ ಮಾಡಾದ್ಮೇಲೆ ಬೇಕಿದ್ರೆ ನೀವು ಹೀಗೂ ಕೊಡ್ಬೋದು. ನಾನು ಸ್ವಲ್ಪ ಇದಕ್ಕೆ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಟಚ್ ಇರಲಿ ಅಂತ ನೆಟ್ಟೆಡ್ ಕ್ಲಾತ್, ಮನೆಯಲ್ಲಿ ವೇಸ್ಟ್ ಆಗಿದ್ದಿದ್ದು ಒಂದು ನೆಟ್ಟೆಡ್ ಕ್ಲಾತ್ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಈ ಥರ ಒಂದು ನೆಟ್ಟೆಡ್ ಕ್ಲಾತು, ಏನಿಲ್ಲ, ಇದನ್ನು ಜಸ್ಟ್ ಇದ್ರೊಳಗಡೆ ಹಾಕಿ ರ್ಯಾಪ್ ಮಾಡೋದಷ್ಟೆ. ಈ ಥರ ರ್ಯಾಪ್ ಮಾಡೋದು. ಸಿಂಪಲ್ ಟ್ವಿಸ್ಟ್ ಕೊಟ್ಟರೆ ಈ ಥರ ಚೆನ್ನಾಗಿ ರ್ಯಾಪ್ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ನೀವು ಒಂದು ರಬ್ಬರ್ ಬ್ಯಾಂಡ್ ಏನಾದರೂ ಹಾಕ್ಬೋದು, ಅಥವಾ ಇದೇ ಥರ ಬಟ್ಟೆನ ಈ ಥರ ಎಳೆದು ನಾಟ್ ಕೂಡ ಹಾಕೋಬೋದು. ಓಕೆ, ಇದು ರೆಡಿ ಆಗಿದೆ. ಇದೇ ಥರ ಕೊಟ್ಟರೆ ಚೆನ್ನಾಗಿರಲ್ಲ ಅಲ್ವಾ? ಸೊ ನಾನು ಈ ಥರ ಒಂದು ರಿಬ್ಬನ್ ಟೇಪ್ ಅಂತ ಬರುತ್ತೆ, ಎಲ್ಲ ಬ್ಯಾಂಗಲ್ ಸ್ಟೋರಲ್ಲೂ ಸಿಗುತ್ತೆ. ಈ ರಿಬ್ಬನ್ ಟೇಪ್ನ ನಾನು ಈ ಥರ ಬೋ ಥರ ಕಟ್ಟಿ ಡೆಕೋರೇಟ್ ಮಾಡಿದ್ರೆ ಬ್ಯೂಟಿಫುಲ್ ಹ್ಯಾಂಪರ್ ರೆಡಿ ಆಗುತ್ತೆ. ರೆಡಿ ಆಯಿತು. ಇದು ಬೇಕಿದ್ರೆ ಎಕ್ಸ್ಟ್ರಾ ನಾವು ಕಟ್ ಮಾಡ್ಬೋದು ಲೈಕ್ this. ನೋಡಿ, ಯೂನಿಕ್ ಆಗೂ ಇರುತ್ತೆ, ತುಂಬ ಕಡಿಮೆ ಬೆಲೆಯಲ್ಲೂ ಕೂಡ ಆಗುತ್ತೆ. ನನಗೆ ಇದು ಬರೀ 19 ರುಪೀಸ್ಗೆ ಸಿಕ್ತು, ಇದು ಬರೀ 30 ರುಪೀಸ್ಗೆ ಸಿಕ್ತು. ಈ ಪಾಟ್ಲಿ ಬರೀ 3 ರುಪೀಸ್. ಇನ್ನು ನಾರ್ಮಲ್ ಬಾಳೆಹಣ್ಣು, ಎಲ್ಚಿ ಹಣ್ಣು, ವೀಳ್ಯದೆಲೆ ಎಲ್ಲರೂ ಎಲ್ಲ ಹಬ್ಬಕ್ಕೂ ನಾರ್ಮಲಾಗಿ ತಂದೇ ತರ್ತಾರೆ. ಸೊ ಕಡಿಮೆ ಬೆಲೆಯಲ್ಲಿ ನನಗೆ ಬ್ಯೂಟಿಫುಲ್ ಹ್ಯಾಂಪರ್ ರೆಡಿ ಆಯಿತು. ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.